Hi friends, welcome to Bhoomi Loka YouTube channel. Friends, ನಾನಿಲ್ಲಿ ಚರೋಟಿ ಮಾಡಬೇಕು ಅಂತ ತಯಾರಿ ಮಾಡ್ಕೊಳ್ತಿದ್ದೀನಿ. ಇದು ಗೊಡ್ಚಿ ವೀರಭದ್ರೇಶ್ವರ ಜಾತ್ರೆ ಬಂತು. ಅಂದರೆ ಇದು ಹೊಸ್ಲು ಹುಣ್ಣಿಮೆ ದಿನ ನಮ್ಮೂರಲ್ಲಿ ಜಾತ್ರೆ ಇರುತ್ತೆ. ಅಂದರೆ ಇದು ನಮ್ಮೂರಿಂದ ಒಂದು ಆರು ಕಿಲೋಮೀಟರ್ ಇದೆ ಗೊಡ್ಚಿ. ಆ ಜಾತ್ರೆಗೆ ನಾವೆಲ್ಲನೂ ತಯಾರಿ ಮಾಡ್ಕೊಳ್ತಾ ಇದ್ದೀವಿ. ಊರಿಂದ ನಮ್ಮ ಅಣ್ಣ ಮತ್ತು ನಮ್ಮ ಅಕ್ಕ ಬರ್ತಿದ್ದಾರೆ. ಹಾಗಾಗಿ ನಾನಿವತ್ತು ಏನಾದರೂ ಸ್ವೀಟ್ ಮಾಡ್ಬೇಕಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳತ್ತೀನಿ. ಇಲ್ಲಿ ಚರೋಟಿನ ನಾನು ಮಾಡಬೇಕಂತ ತಯಾರಿ ಮಾಡ್ಕೊಳತ್ತೀನಿ. ಇಲ್ಲಿ ಚುರುಮುರಿ ಚಕ್ಲಿ ಎಲ್ಲ ಮಾಡಿಟ್ಟೀನಿ. ನಮ್ಮ ಸೈಡೆಲ್ಲ ಏನಾದರೂ ಜಾತ್ರೆ ಬಂದ್ರೆ ಈ ಥರ ಸ್ವಲ್ಪ ಸ್ವೀಟು ಖಾರ ಎಲ್ಲ ಮಾಡಿಟ್ಟಿರ್ತೀವಿ. ಬಂದ ತಕ್ಷಣ ಸ್ವಲ್ಪ ಹಾಕ್ಕೊಡೋದಕ್ಕೆಲ್ಲ ಬೇಕಂತ ಹೇಳಿಬಿಟ್ಟು ನಾನಿವಾಗ ಚರೋಟಿ ಮಾಡೋದಕ್ಕೆ ತಯಾರಿ ಮಾಡ್ಕೊಳ್ತಿದ್ದೀನಿ. ಇಲ್ಲಿ ಚರೋಟಿ ಹಿಟ್ಟಿಗೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ತಿದ್ದೀನಿ. ಇದು ಕಲರ್ಗೋಸ್ಕರ. ನೀವು ಹಾಗೆ ಕೂಡ ಮಾಡ್ಕೊಳ್ಬಹುದು ಅಥವಾ ಕಲರ್ ಕೂಡ ಹಾಕ್ಕೋಬೋದು. ಮತ್ತು ಸ್ವಲ್ಪ ಉಪ್ಪನ್ನ ಕೂಡ ಇದಕ್ಕೆ ಹಾಕ್ಕೊಳ್ತೀನಿ. ಮತ್ತು ಇದಕ್ಕೆ ಒಂದು ಪೂರ್ತಿ ಒಂದು ಕಪ್ನಷ್ಟು ನಾನಿಲ್ಲಿ ತುಪ್ಪ ಹಾಕ್ಕೊಳ್ತಿದ್ದೀನಿ. ಇಲ್ಲಿ ತುಪ್ಪ ಸ್ವಲ್ಪ ಜಾಸ್ತಿ ಆದ್ರೆ ಇವು ಸ್ಪೈಸಿಯಾಗಿ ಚೆನ್ನಾಗಿ ಆಗ್ತಾವೆ, ಅದಕ್ಕೆ ನಾನು ಹಾಕ್ಕೊಳತ್ತೀನಿ. ಇವಾಗ ಇದನ್ನು ತುಪ್ಪನ ಹಾಕಿ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಕೈಯಿಂದ. ಇದು ಪೂರ್ತಿಯಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಹದಕ್ಕೆ ಬಂದಮೇಲೆ ಇದಕ್ಕೆ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಬೇಕು. ಅಂದ್ರೆ ಇದು ನೀರು ಎಷ್ಟು ಹಿಡಿತೈತೆ ಅನ್ನೋದನ್ನು ನೋಡಿಬಿಟ್ಟು ಅದು ನಾವು ಅದಕ್ಕೆ ನೀರು ಹಾಕ್ಕೊಳ್ಬೇಕು. ನೀರು ಹಾಕ್ಕೊಂಡು ಆಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚಪಾತಿ ಹದದೊಳಗೆ ನಾವು ಇದನ್ನು ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕು. ರೆಡಿ ಮಾಡಿ ಇಟ್ಕೊಳ್ಬೇಕು. ಈ ರೀತಿಯಾಗಿ ನೀಟಾಗೆಲ್ಲನೂ ಕೈಯಿಂದನ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಇದೆಲ್ಲ ಮಿಕ್ಸ್ ಆಯ್ತು. ಇದಕ್ಕೆ ನಾವು ಸ್ವಲ್ಪ ಪ್ರಮಾಣದೊಳಗೆ ಒಂದು ಅರ್ಧ ಗ್ಲಾಸಷ್ಟು ನೀರನ್ನ ಇದಕ್ಕೆ ಹಾಕ್ಕೊಳ್ಬೇಕು. ಇಲ್ಲಿ ತುಪ್ಪ ಕಡಿಮೆ ಇದ್ದರೆ ನೀವು ಎಣ್ಣೆ ಕೂಡ ಕಾಯಿಸಿ ಹಾಕ್ಕೊಳ್ಬೋದು. ಯಾವುದೇ ಒಂದು ಸ್ವೀಟ್ ಮಾಡಬೇಕಾದ್ರೂ ಅಷ್ಟೇ ತುಪ್ಪ ಅಥವಾ ಎಣ್ಣೆನ ಕಾಯಿಸಿ ಹಿಟ್ಟೊಳಗೆ ಹಾಕೋದ್ರಿಂದ ಪೂರ್ತಿಯಾಗಿ ಸ್ಮೂತಾಗಿ ಆಗ್ತವೆ, ಗರಿ ಗರಿ ಆಗ್ತವೆ, ಒಂಥರ ರಫ್ ಅನ್ಸೋದಿಲ್ಲ ತಿನ್ಬೇಕಾದ್ರೆ, ಭಾಳ ಟೇಸ್ಟಿ ಆಗ್ತವೆ. ಅದಕ್ಕೋಸ್ಕರ ಈ ರೀತಿ ಮಾಡ್ಕೊಳ್ಬೇಕಾಗ್ತತಿ. ನೋಡ್ತಿರ್ಬೋದು ನೀವು ಇಲ್ಲಿ ಈ ಹದದೊಳಗೆ ನಾವು ಇದನ್ನು ಹಿಟ್ಟನ್ನ ರೆಡಿ ಮಾಡ್ಕೊಳ್ಬೇಕು. ಇಲ್ಲಿ ಕಲರ್ ಅಂತೂ ಸೂಪರಾಗಿ ಬಂದಿದೆ, ನಾನು ಸ್ವಲ್ಪ ಅರಿಶಿನ ಹಾಕಿದ್ರಿಂದ. ಮತ್ತು ಇಲ್ಲಿ ಪಾಕನ ಕೂಡ ನಾನು ಹಾಕ್ಕೊಳ್ತಿದ್ದೀನಿ. ಇಲ್ಲಿ ನಾನು ಒಂದು ನಾಲ್ಕು ಕಪ್ನಷ್ಟು ಇಲ್ಲಿ ಒಂದು ಬೌಲ್ನಷ್ಟು ಸಕ್ಕರೆನ ಹಾಕ್ಕೊಂಡಿನಿ. ಇದಕ್ಕೆ ಒಂದು ಬೌಲ್ನಷ್ಟು ನೀರು ಹಾಕ್ಕೊಳ್ತೀನಿ. ಸ್ವಲ್ಪ ನೋಡಿಬಿಟ್ಟು ನೀವು ಇನ್ನೂ ಸ್ವಲ್ಪ ಬೇಕಾದರೂ ಹಾಕ್ಕೊಳ್ಬಹುದು. ನಾನಿಲ್ಲಿ ಒಂದು ಬೌಲ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಡಿಮೆ ಆಗಿದ್ದಕ್ಕೆ ಮತ್ತು ಇನ್ನೂ ಸ್ವಲ್ಪ ಕೂಡ ಹಾಕ್ಕೊಳ್ತಿದ್ದೀನಿ. ಹಿಂಗೆಲ್ಲ ಮಿಕ್ಸ್ ಮಾಡಿ ನೋಡ್ಕೊಳ್ಬೇಕು. ಇವಾಗ ಇದನ್ನು ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಗ್ಯಾಸ್ನ ಆನ್ ಮಾಡಿಬಿಟ್ಟು ಇದನ್ನು ಇಟ್ಕೊಳ್ಬೇಕು. ಇಟ್ಕೊಂಡು ಇದನ್ನು ಒಂದು ಕುದಿ ತೊಗೊಳ್ಬೇಕು. ಅಂದ್ರೆ ಒಂದು ಎಳೆ ಪಾಕ ಅಂತೀವಲ್ಲ ಆ ರೀತಿ ಬರಬೇಕು, ಅಷ್ಟೇ ಸಾಕು. ಒಂದು ಎಳೆ ಪಾಕ ಬಂದಮೇಲೆ ಇದನ್ನು ನಾವು ಆಫ್ ಮಾಡಬೇಕು. ಆಫ್ ಮಾಡಿ ಇಟ್ಕೋಬೇಕು. ಮತ್ತು ಇದ್ರೊಳಗೆ ಸ್ವಲ್ಪ ಒಂದು ಒಂದು ಪೀಸಷ್ಟು ಲಿಂಬೆಹಣ್ಣು ಕೂಡ ಹಿಂಡ್ಕೊಳ್ಬೇಕು. ಲಿಂಬೆಹಣ್ಣು ಹಿಂಡೋದ್ರಿಂದ ಏನಾಗ್ತೈತೆ ಅಂದ್ರೆ ಇವು ಚರೋಟಿನ ಎದ್ದಾಗ ಇದು ಮೇಲ್ಗಡೆ ಎಲ್ಲ ಸಕ್ಕರೆ ಸಕ್ಕರೆ ಹಂಗೆ ಕುಂತ್ಕೊಳ್ಳೋದಿಲ್ಲ, ಸ್ವಲ್ಪ ಶೈನಿಂಗ್ ಥರ ನೀಟಾಗಿ ಅಲ್ಲೇ ಡ್ರೈ ಆಗ್ತೈತಿ. ಅದಕ್ಕಾಗಿ ಸ್ವಲ್ಪ ಲಿಂಬೆಹಣ್ಣು ರಸನೂ ಕೂಡ ಹಾಕ್ಕೊಳ್ಬೇಕು. ಅದನ್ನು ಹಾಕಿ ರೆಡಿ ಮಾಡಿಟ್ಕೊಂಡು ಆಮೇಲೆ ಈ ಥರ ಎಲ್ಲನೂ ಒಂದು ಎಂಟು ಹತ್ತು ಒಮ್ಮೆನೇ ರೆಡಿ ಮಾಡಿ ಇಟ್ಕೊಳ್ಬೇಕು.
ಕಟ್ ಮಾಡಿ ಮೂಲೆಯಲ್ಲಿ ಲಟ್ಟಿಸಿ ಇಟ್ಕೊಳ್ಬೇಕು. ಆಮೇಲೆ ಸ್ವಲ್ಪ ಪೂರ್ತಿ ನಾ ಮೂರು ಮೂಲೆ ಮ ಲಟ್ಟಿಸಿದ ಮೇಲೆ ಮತ್ತೊಂದು ಸ್ವಲ್ಪ ಪ್ರೆಸ್ ಹಾಕಿ ಸ್ವಲ್ಪ ಲಟ್ಟಿಸ್ಬೇಕು. ಅಂದರೆ ಎಣ್ಣೆ ಒಳಗೆ ಬಿಚ್ಕೊಳ್ಳೋದಿಲ್ಲ. ಇಲ್ಲಾಂದ್ರೆ ಕೈಯಿಂದ ಕೂಡ ನೀವು ಪ್ರೆಸ್ ಮಾಡಿ ಇಟ್ಕೊಳ್ಬಹುದು. ಇಟ್ಕೊಂಡಾದ್ಮ್ಯಾಗ ಇವುಗಳನ್ನ ಆಯಿಲ್ ಒಳಗೆ ಹಾಕಿ ಫ್ರೈ ಮಾಡಬೇಕು. ನೋಡಿ ಫ್ರೆಂಡ್ಸ್, ಯಾವ ರೀತಿಯಾಗಿ ನೀಟಾಗಿ ಬಂದಿದಾವಂತ. ಪೂರ್ತಿ ಡ್ರೈ ಆಗ್ಯಾವು, ಸ್ವಲ್ಪನೂ ಇಲ್ಲಿ ಸಕ್ಕರೆ ಎಲ್ಲ ಕೈಗೆ ಅಂಟ್ಕೊಳ್ಳೋದಿಲ್ಲ. ನೋಡ್ತಿರ್ಬೋದು ನೀವು, ಸೂಪರಾಗಿ ಬಂದಿದೆ. ಪೂರ್ತಿ ಡ್ರೈ ಐತಿ, ಸ್ವಲ್ಪನೂ ಕೈಗೆ ಏನೂ ಹತ್ಕೊಂಡಿಲ್ಲ. ಈ ಥರ ಸ್ವೀಟ್ನ ನೀವು ಎಷ್ಟು ದಿನ ಬೇಕಾದರೂ ಇಡ್ಬೋದು, ಯಾಕಂದರೆ ಇದು ಪೂರ್ತಿ ಡ್ರೈ ಇರೋದ್ರಿಂದ ಹಾಳಾಗೋದಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.